ಸುಮಾರು ವರ್ಷಗಳಿಂದ, ಸುಮಾರು 40 ವರ್ಷಗಳಿಂದ ಸಾವಳಗಿ ತಾಲೂಕಾಗಬೇಕೆಂಬ ದೃಷ್ಟಿಯಿಂದ ಹಲವಾರು ಸಮಯಗಳಲ್ಲಿ ಹೋರಾಟ ಮುಂದುವರಿಸಿಕೊಂಡು ಬಂದಿದ್ದರೂ ಕೂಡ, ಕಳೆದ 2-3 ವರದಿಗಳಲ್ಲಿ ಕೂಡ ನಮ್ಮ ಸಾವಳಗಿ ಹೆಸರು ಪ್ರಸ್ತಾಪ ಆಗಿತ್ತು. ಅದೇ ರೀತಿಯಲ್ಲಿ ಕೊಂಡೇಕರ್ ವರದಿಯಲ್ಲಿ ಮತ್ತು ಗದ್ದಿಗೌಡ ವರದಿಯಲ್ಲಿ ಸಾವಳಗಿ ತಾಲೂಕಾಗಲು ಎಲ್ಲ ರೀತಿಯಲ್ಲಿಯೂ ಅರ್ಹವಾಗಿದೆ ಎಂಬ ವರದಿಯನ್ನು ಬಂದಿತ್ತು. ಆದರೂ ಕೂಡ ಹಲವಾರು ಸರ್ಕಾರಗಳು ನಿರ್ಲಕ್ಷ್ಯವನ್ನು ತೋರುತ್ತಾ, ಕಳೆದ ಬಾರಿ ಅಂದರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿಯೂ ಕೂಡ ಪಕ್ಕದ ಜಿಲ್ಲೆಯಲ್ಲಿ 5 ತಾಲೂಕುಗಳನ್ನು ರಚನೆ ಮಾಡಿದ್ರು. ಆವಾಗಲೂ ಕೂಡ ಸಾವಳಗಿಯನ್ನ ನಿರ್ಲಕ್ಷ್ಯ ವಹಿಸಿದ್ರು.
ಜನಪ್ರತಿನಿಧಿಗಳು ಕೂಡ
ಕಳೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ರಬಕವಿ ಬನ್ನಟ್ಟಿಯನ್ನು ತಾಲೂಕು ಕೇಂದ್ರವಾಗಿ ಘೋಷಣೆ ಮಾಡಿದರು.
ರಾಜೀನಾಮೆಯನ್ನ ಸರ್ಕಾರಕ್ಕೆ
ಅವಾಗಲೂ ಕೂಡ ನಮ್ಮಲ್ಲಿ ಸಾವಳಗಿಯಲ್ಲಿ ತುಂಬಾ ಉಗ್ರವಾದ ಹೋರಾಟ ನಡೆದಿತ್ತು. ಅದೇ ಹೋರಾಟವನ್ನು ಮುಂದುವರಿಸಿಕೊಂಡು ನಮ್ಮ ಸಾವಳಗಿಯಿಂದ ಹೋರಾಟ ಸಮಿತಿಯ ಸದಸ್ಯರು ಬೆಂಗಳೂರಿಗೆ ಹೋಗಿ ಕಂದಾಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದಾಗ, ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರು ಮುಂದಿನ ಬಾರಿ ಸರ್ಕಾರದಲ್ಲಿ ತಾಲೂಕು ರಚನೆ ಪ್ರಕ್ರಿಯೆ ನಡೆದಾಗ ಸಾವಳಗಿಯನ್ನು ತಾಲೂಕು ಕೇಂದ್ರ ಮಾಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಟ್ಟಿದ್ರು. ಆದರೆ ಈಗ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಇದ್ರೂ ಕೂಡ ಈಗ ನಡೆದಿರ್ತಕ್ಕಂಥ ತಾಲೂಕು ರಚನೆಯಲ್ಲಿ ಸಾವಳಗಿಗೆ ಮತ್ತೆ ಅನ್ಯಾಯವಾಗಿದೆ. ಈ